Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿಗೆ ಬೇಲ್ ಸಿಕ್ಕಿರೋ ವಿಷಯ ಸಾಕ್ಷಿಗೆ ಗೊತ್ತಾಗಿ ಸಾಕ್ಷಿಗೆ ತುಂಬಾನೇ ಶಾಕ್ ಆಗುತ್ತೆ. ನಾನೀಗ ಹುಷಾರಾಗಿದ್ದೀನಿ, ನಿಮ್ಮಿಂದ ತುಂಬಾನೇ ಸಹಾಯ ಆಯ್ತು. ಭೂಮಿ ಮತ್ತೆ ಅವ್ರ ಕಾಲೋನಿ ಜನರಿಗೆ ಬೇಲ್ ಕೊಡ್ಸೋ ವಿಷಯ ನನಗೆ ಗೊತ್ತಾಗ್ಲಿಲ್ಲ. ಮೊದಲೇ ಗೊತ್ತಾಗಿದ್ದಿದ್ರೆ ನಾನು ನಿಮ್ಮನ್ನ ಇಲ್ಲಿಗೆ ಕರಿತಾನೆ ಇರ್ಲಿಲ್ಲ ಅಂತ ಸಾಕ್ಷಿ ಸತ್ಯಣ್ಣನ ಮುಂದೆ ಹೇಳಿ ಸತ್ಯಣ್ಣನ ಸಾಗಕ್ಕೆ ನೋಡ ನೋಡ್ತಾ ಇರ್ತಾಳೆ. ಸತ್ಯಣ್ಣ ಸಾಕ್ಷಿ ಮಾಡ್ತಿರೋ ಕುತಂತ್ರನ ಅರ್ಥ ಮಾಡ್ಕೊಳ್ದೆ ಅವಳ ಮುಂದೆ ಮೆಡಿಪೀಸ್ ಆಗ್ತಾ ಇರ್ತಾರೆ. ಈ ಕಡೆ ಸಾಕ್ಷಿಗೆ ಸತ್ಯಣ್ಣ ಮಾಡ್ತಾ ಇರೋ ಕಾಮಿಡಿನ ಕೇಳಿಸ್ಕೊಂಡು ತುಂಬಾನೇ ಇರಿಟೇಟ್ ಆಗ್ತಾ ಇರುತ್ತೆ. ಸಾಕ್ಷಿ ಮನ್ಸಲ್ಲೇ, ಥೂ ಇವನೇನ್ ಇವನು ಒಳ್ಳೆ ಜೊಲ್ ಪಾರ್ಟಿ ತರ ಆಡ್ತಾ ಇದ್ದಾನಲ್ಲ, ನಾನು ಇವನ್ನ ಇಲ್ಲಿ ಉಳಿಸ್ಕೊಂಡಿದ್ದೆ ಆ ಭೂಮಿಗೆ ಬೇಲ್ ಸಿಗ್ಲೇಬಾರ್ದು ಅಂತ. ಆದ್ರೆ ಅಲ್ಲಿ ನೋಡಿದ್ರೆ ಭೂಮಿಗೆ ಬೇಲ್ ಸಿಕ್ಕಿ ಹೊರಗಡೆ ಬಂದಿದ್ದಾಳೆ. ಆದ್ರೆ ಇವನು ನನ್ನ ತಲೆ ತಿನ್ನಕ್ಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಅನ್ಸುತ್ತೆ ಸಾಕ್ಷಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಷ್ಟರಲ್ಲಿ ಸಾಕ್ಷಿಯವರೇ ಅಂತ ಸತ್ಯ ಕರೀತಾನೆ. ಆ ಸತ್ಯ ಅವರೇ, ತುಂಬಾ ಕತ್ಲಾಗ್ತಾ ಬಂತು, ನೀವಿನ್ನು ಮನೆಗೆ ಹೊರಡಿ ಅಂತ ಸಾಕ್ಷಿ ಹೇಳ್ತಾಳೆ. Are you sure ಅಂತ ಸತ್ಯ ಕೇಳ್ತಾನೆ. ಎಸ್, ನೀವು ಇಷ್ಟೆಲ್ಲ ನನ್ನನ್ನು ಕೇರ್ ಮಾಡಿದ್ದಕ್ಕೆ ತುಂಬಾನೇ thanks. ಕತ್ಲಾಗ್ತಾ ಬಂತು, ನೀವಿನ್ನು ಹೊರಡಿ, ನಾನು ನನ್ನ ಫ್ರೆಂಡ್ಗೆ ಬರಕ್ ಹೇಳಿದೀನಿ, ನಾನು ಅವಳ ಜೊತೆ ಇರ್ತೀನಿ ಅಂತ ಹೇಳಿದಾಗ ಸರಿ ಹಾಗಾದ್ರೆ ನಾನಿನ್ ಬರ್ತೀನಿ, ಏನಾದ್ರೂ ಎಮರ್ಜೆನ್ಸಿ ಇದ್ರೆ ನನಗೆ ಫೋನ್ ಮಾಡಿ, ನಾನು ಅದೆಲ್ಲೇ ಇದ್ರು ನಿಮ್ ಸಹಾಯಕ್ಕೆ ಬಂದೇ ಬರ್ತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಇನ್ಯಾವ ಸಹಾಯ, ಅಜಿತ್ ಕೈಯಿಂದ ತಪ್ಪಿಸ್ಕೊಂಡ್ರೆ ಸಾಕಾಗೋಗಿದೆ ಸಾಕ್ಷಿ ಮನ್ಸಲ್ಲೇ ಅನ್ಕೊಂತಾಳೆ. ಸರಿ ಆಯ್ತಾಯ್ತು, ತುಂಬಾನೇ thanks ಅಂತ ಅಂತ ಸಾಕ್ಷಿ ಹೇಳ್ದಾಗ ಸರಿ ಅಂತ ಸತ್ಯಣ್ಣ ಅಲ್ಲಿಂದ ಹೊರಡ್ತಾರೆ. ಅರ್ಧದಲ್ಲಿ ದಾರಿಲಿರುವಾಗ ಒಂದ್ಸರಿ ಹೋಗಿ ಅಜಿತ್ ಮತ್ತೆ ಭೂಮಿನ ಮಾತಾಡ್ಸ್ಕೊಂಡ್ ಬರೋಣ ಅಂತ ಮನೆ ಕಡೆ ಗಾಡಿನ ತಿರುಗಿಸ್ತಾರೆ. ಈ ಕಡೆ ಭೂಮಿ ಸ್ನಾನ ಮಾಡ್ಕೊಂಡ್ಬಂದು ಮಿರರ್ ಅಲ್ಲಿ ಕೂದ್ಲುನ ಒರೆಸ್ಕೊಂತಾ ಇರ್ತಾಳೆ. ಏನೋ ಕೆಲಸ ಮಾಡ್ತಾರ ಅಜಿತ್ ಸಡನ್ ಆಗಿ ಲ್ಯಾಪ್ಟಾಪ್ ಎಲ್ಲ ಹಿಡ್ಕೊಂಡು ರೂಮ್ ಕಡೆ ಬರ್ತಾನೆ. ಸಂಗೀತ, ಅಜಿತ ನೋಡು, ಅವಾಗಿಂದ ನೋಡ್ತಾ ಇದ್ದೀನಿ, ಆ ಲ್ಯಾಪ್ಟಾಪ್ ಅಲ್ಲಿ ಏನೋ ಮಾಡ್ತಾನೇ ಇದೀಯಾ, ಊಟಕ್ ಬಾರೋ ಅಜಿತ, ಭೂಮಿಯಲ್ಲಿ ಬೇಗ ಅವಳನ್ನ ಕರ್ಕೊಂಡು ಬಾ ಊಟ ಮಾಡೋಣ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತಮ್ಮ, ನಾನ್ ರೂಮ್ಗೆ ಹೋಗಿ ಭೂಮಿನ ಕರ್ಕೊಂಡ್ ಬರ್ತೀನಿ. ಅಜಿತ್ ರೂಮಿಗೆ ಬರ್ತಾನೆ. ಈ ಕಡೆ ಭೂಮಿ ಮಿರರ್ ಮುಂದೆ ತಲೆ ಕೂದ್ಲನ್ನ ಒಣಸ್ಕೊಂತಾ ಇರ್ತಾಳೆ. ಅಜಿತ್ ಅದನ್ನ ನೋಡಿ ಭೂಮಿ ಕಡೆ ಅಟ್ರಾಕ್ಟ್ ಆಗ್ತಾನೆ. ಇದನ್ನೆಲ್ಲ ತೋರ್ಸ್ಕೊಳ್ದೆ ಹೋಗಿ ಬೆಡ್ ಮೇಲೆ ಕೂತ್ಕೊಂತಾನೆ ಅಜಿತ್. ಭೂಮಿ ಇದನ್ನೆಲ್ಲ ಮಿರರ್ ಅಲ್ಲೇ ನೋಡ್ತಾ ಇರ್ತಾಳೆ. ಆಗ ಭೂಮಿ ತಲೆ ಕೂದ್ಲನ್ನ ಆರಿಸ್ಕೊಂಡ್ಬಿಟ್ಟು ಅಜಿತ್ ಹತ್ರನೇ ಬಂದು ಎಣ್ಣೆನ ಹಿಡ್ಕೊಂಡು ಅಜಿತ್ ಮುಖನ ತನ್ನ ಕಡೆ ತಿರ್ಸ್ಕೊಂತಾಳೆ. ಐ, ಏನೇ ಮಾಡ್ತಾ ಇದೀಯಾ ಅಜಿತ್ ಕೇಳ್ತಾನೆ. ಯಾಕೆ ಸಾಹೇಬ್ರೆ, ನೀವು ನನ್ನ ನೋಡಿದ್ದು ನಾನ್ ನಿಮ್ಮ ನೋಡಿಲ್ಲ ಅಂತ ಅನ್ಕೊಂಡ್ರಾ? ಯಾಕೆ ಅಪ್ಸರೆ ಇವತ್ತು ಇನ್ನೂ ಚೆನ್ನಾಗಿ ಅಪ್ಸರೆ ತರನೇ ಕಾಣಿಸ್ತಾ ಇದ್ದಾಳಾ, ನನ್ನೇ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತಾ? ಸಾಹೇಬ್ರೆ ಪರವಾಗಿಲ್ಲ, ಹೇಳಿ ಹೇಳಿ, ಇಲ್ಲ ಕಾಮನ್ ತಾನೇ, ಈ ತರ ಅಪ್ಸರೆನ ನೋಡಿದಾಗ ಹೇಗಾದ್ರೂ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಅಜಿತು ಜೋರಾಗಿ ನಕ್ಬಿಟ್ಟು, ಸರಿ ಅದು ನೀನು ನಿನ್ನನ್ನ ನೋಡ್ಬೇಕು ಅಂತ ಅನಿಸ್ತಾ ಇರೋದು, ಮಾಡೋ ಎಡವಟ್ಗಳಿಗೆ ನಿನ್ ಕಡೆ ತಿರುಗಿ ಕೂಡ ಮಲಗಬಾರ್ದು ಅಂತ ಅನ್ಸುತ್ತೆ, ಮುಖನೇ ನೋಡ್ತಾ ಕೂತಿರಕ್ಕೆ ನಂಗೆ ತಲೆ ಕೆಟ್ಟಿದ್ಯಾ, ಹೋಗೋಗು, ಕನ್ನಡಿ ಮುಂದ್ ನಿಂತ್ಕೊಂಡು ತಲೆ ಕೂದಲು ಬಾಚ್ಕೊಂತಿದ್ಯಲ್ಲ, ಅದೇ ಕನ್ನಡಿಲಿ ಹೋಗಿ ನಿನ್ ಮುಖನ ಒಂದ್ಸರಿ ಸರಿಯಾಗಿ ನೋಡ್ಕೋ. ಅಜಿತ್ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು, ಉರಿ ಉರಿ ಹೊಟ್ಟೆ ಉರಿ, ಊರಿಗೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ ಸಾಹೇಬ್ರೆ, ಈಗ ಅರ್ಥ ಆಗುತ್ತೆ, ಆದ್ರೆ ಈ ತರ ಕದ್ದು ಮುಚ್ಚಿ ಎಲ್ಲ ನೋಡ್ಬೇಡಿ, ನೋಡೋ ಹಾಗಿದ್ರೆ ರಾಜಾರೋಷವಾಗಿ ನೋಡಿ, ಎಷ್ಟೇ ಆದ್ರೂ ನಾನು ನೀವು ಗಂಡ ಹೆಂಡತಿ ಅಲ್ವಾ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್ ಏನಂದೆ ಅಂತ ಕೇಳ್ತಾರೆ. ಒಂದು ವರ್ಷದ ಮಟ್ಟಿಗಾದ್ರೂ ನಾನು ನೀವು ಗಂಡ ಹೆಂಡತಿ ಅಲ್ವಾ ಸಾಹೇಬ್ರೆ, ಟಚಿಂಗ್ ಟಚಿಂಗ್ ಇಲ್ಲ ಅಂದ್ರು ನಾನು ನೋಡೋ ಅಧಿಕಾರ ನಿಮ್ಗಿದೆ ಸಾಹೇಬ್ರೆ, ನೋಡಿ ಈ ಅಪ್ಸರನ ಕಣ್ ತುಂಬಿಸ್ಕೊಳ್ಳಿ ಅಂತ ಭೂಮಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಸರಿನ ನೋಡಿ ಕಣ್ ತುಂಬಿಸ್ಕೊಳ್ಳೋದಲ್ಲ, ನನ್ನೇ ಕಿತ್ತಿ ಸೈಡ್ಗಿಡ್ಬೇಕು ಅಂತ ಅನ್ಸುತ್ತೆ. ಏನು ಕೆಲಸ ಇಲ್ಲ ಅಂದ್ರೆ ಅಲ್ಲಮ್ಮ ಊಟಕ್ಕೆ ಬಡ್ಸಕ್ ಕರಿತಾ ಇದಾರೆ, ಹೋಗಿ ಅವರಿಗೆ ಹೆಲ್ಪ್ ಮಾಡು ಅಂತ ಹೇಳ್ದಾಗ, ಹೌದು ನಾನು ಅವಾಗಿಂದ ರೂಮಲ್ಲೇ ಇದ್ದೀನಿ ಸಾಹೇಬ್ರೆ, ನಾನು ಬರ್ತೀನಿ ಅಂತ ಹೇಳಿ, ಸರಿ ಸಾಹೇಬ್ರೆ ನಾನು ಬರ್ತೀನಿ ಅಂತ ಹೇಳಿ ಕೂದ್ಲುಗೆ ಹಾಗೆ ಕ್ಲಿಪ್ ಹಾಕೊಳ್ತಾ ಕೂದ್ಲಲ್ಲಿರೋ ನೀರ್ನ ಅಜಿತ್ ಮುಖದ ಮೇಲೆ ನೀರಿನ ಹನಿ ಬೀಳುತ್ತೆ. ಹಾಗೆ ಭೂಮಿಯಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ನೀರಿನ ಹನಿನ ಕೊಂಡು ಅಜಿತ್ ಮುಖದಲ್ಲಿ ಒಂದ್ ಸ್ಮೈಲ್ ಬರುತ್ತೆ. ಒಂದ್ ಕಡೆ ಶ್ರವಣ್ ರೂಮಲ್ಲಿರುವಾಗ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಅಪ್ಪ, ನಾನು ಅಷ್ಟೆಲ್ಲ ಹೇಳಿದ್ಮೇಲೂ ನೀವು ನನಗೆ ಒಂದ್ ಮಾತು ಕೂಡ ಹೇಳ್ದೆ ಭೂಮಿಗೆ ಬೇಲ್ ಕೊಡ್ಸೋದಕ್ಕೆ ಹೋಗೇ ಬಿಟ್ಟಿದ್ದೀರಲ್ಲಪ್ಪ. ಎಲ್ಲ ನೋಡ್ತಾ ಇದ್ರೆ ನನಗೆ ನಿಮಗೆ ನಿಮಗೆ ನನ್ನ ಮೇಲೆ ಬರ್ತಾ ಬರ್ತಾ ಪ್ರೀತಿ ತುಂಬಾ ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತೆ. ಅವನ್ನೆಲ್ಲ ಬಿಟ್ಟು ನಾನು ಅದೆಷ್ಟೋ ವರ್ಷ ಅನಾಥೆಯಾಗಿ ಬದುಕಿದ್ದೀನಿ. ಈಗ ನೀವು ಈ ತರ ನಡ್ಕೊಳ್ತಾ ಇರೋದ್ ನೋಡಿದ್ರೆ ಮತ್ತೆ ನಾನು ಎಲ್ಲಿ ಅನಾಥೆ ಆಗ್ಬಿಡ್ತೀನೋ ಅಂತ ತುಂಬಾ ಭಯ ಆಗ್ತಿದೆ ಅಪ್ಪ ಅಂತ ಅಶ್ವಿನಿ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇದನ್ ನೋಡಿ ಶ್ರವಣ್, ಅಯ್ಯೋ ಮಗಳೇ, ಆತರ ಎಲ್ಲ ಯಾಕೆ ಮಾತಾಡ್ತೀಯಾ? ಮೊನ್ನೆ ನಿನಗೆ ನಾನು ಕ್ಲಾರಿಫೈ ಮಾಡಿದೀನಿ, ಸ್ಥಾನನ ಬೇರೆ ಯಾರು ಕಿತ್ಕೊಳ್ಳೋಕ್ಕೂ ಆಗೋದಿಲ್ಲ, ನಾನು ಕೊಡೋದು ಇಲ್ಲ. ನೋಡು, ನಾನ್ ನಿನ್ಗೆ ಯಾಕೆ ವಿಷಯ ಹೇಳಿಲ್ಲ ಅಂದ್ರೆ ನೀವು ರಾಣನ್ ವಿಷಯದಲ್ಲಿ ತುಂಬಾನೇ ಭಯ ಪಡ್ತಾ ಇದೀಯಾ ಅಂತ ಅನ್ಸುತ್ತೆ. ಏನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅನ್ನೋದಕ್ಕಿಂತ ನ್ಯಾಯ ಇಲ್ಲಿದೆ ಆ ಕಡೆ, ನ್ಯಾಯ ಇಲ್ಲಿದೆ ಆ ಕಡೆ ನಾವು ಜಾಸ್ತಿ ಒಲವು ತೋರ್ಸ್ಬೇಕಾಗುತ್ತೆ. ಅಲ್ದೆ ನಾನು ಹೋಗ್ಬಾರ್ದು ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಸತ್ಯ ನನ್ಗೇನೋ ಕೆಲ್ಸ ಇದೆ, ಭೂಮಿಗೆ ಬೇಲ್ ಕೊಡ್ಸೋಕ್ ಆಗೋದಿಲ್ಲ ಅಂದ. ಅದಕ್ಕೆ ನಮ್ಮನೆ ಹುಡುಗಿ ಯಾಕೋ ಜೈಲಲ್ಲಿರೋದು ನನಗೆ ಸರಿ ಅನಿಸ್ಲಿಲ್ಲ, ಅದಕ್ಕೆ ಹೋಗಿ ಬೇಲ್ ಕೊಟ್ಟು ಬಿಡಿಸ್ಕೊಂಬಂದೆ ಅಂತ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಹೇಳ್ತಾ ಇರೋ ಸರಿ ಅಪ್ಪ, ನನಗೆ ಇವಾಗ ಅರ್ಥ ಆಯ್ತು, ನೀವು ರೆಸ್ಟ್ ಮಾಡಿ ಅಂತ ಹೇಳ್ದಾಗ ಗುಡ್ ನೈಟ್ ಮಗಳೇ ಅಂತ ಶ್ರವಣ್ ಹೇಳ್ತಾರೆ. ಗುಡ್ ನೈಟ್ ಅಪ್ಪ ಅಂತ ಹೇಳಿ ತುಂಬಾ ಕೋಪದಿಂದ ಅಶ್ವಿನಿ ಸೀದಾ ದೇವಯಾನಿ ರೂಮಿಗೆ ಬರ್ತಾಳೆ. ಛೇ, ನಾವೆಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ, ಆದ್ರೂ ಆ ಭೂಮಿ ಹೊರಗಡೆ ಬಂದ್ಲು. ರಾಣ ನಮ್ಮ ಪ್ರಶ್ನೆ ಮಾಡಿದ್ರೆ ನಾವೇನ್ ಹೇಳೋದು, ನಮ್ ಕೆಲ್ಸನ ನಮ್ ಕೈಲಿಂದ ಆಗ್ಲಿಲ್ವಲ್ಲ ಅಂತ ತುಂಬಾನೇ ಕೋಪ ಮಾಡ್ಕೊಂತಾರೆ. ಸಾಲದಕ್ಕೆ ಅಜಿತ್ ಬೇರೆ ಆ ರಾಣನ್ನ ಈಗಾದ್ರೂ ಮಾಡಿ ಅರೆಸ್ಟ್ ಮಾಡೋದಕ್ಕೆ ವಂಚಾಗ್ತಾ ಇರ್ತಾನೆ. ಏನಾದ್ರೂ ಅರೆಸ್ಟ್ ಆದ್ರೆ ನಮ್ಗೆ ಸಮಸ್ಯೆ ತಪ್ಪಿದ್ದಲ್ಲ. ದೇವಯಾನಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ನಮ್ ಕೆಲ್ಸನ ಸರಿಯಾಗಿ ಮಾಡಿದ್ವಿ ಮೇಡಮ್ ಅಂತ ಅಶ್ವಿನಿ ಹೇಳ್ತಾಳೆ. ಅಂದೆ ಅಂತ ದೇವಯಾನಿ ಕೇಳ್ತಾಳೆ. ಹೌದು, ನಾವ್ ಹೇಳಿರೋ ಮಾತನ್ನ ಶ್ರವಣ್ ಕೇಳಿಸ್ಕೊಂಡು ಭೂಮಿಗೆ ಬೇಲ್ ಕೊಡಿಸ್ಬಾರ್ದು ಅಂತ ಅಂತ ಅನ್ಕೊಂಡಿದ್ದ. ಆದ್ರೆ ಆ ಸತ್ಯಣ್ಣ ಹ್ಯಾಂಡ್ಲ್ ಮಾಡ್ತೀನಿ ಅಂದಿದ್ದು ಆ ಸಾಕ್ಷಿ ಮತ್ತೆ ರಾಣ ಅವರೇ ಅವ್ರ ಕೆಲ್ಸನ ಸರಿಯಾಗಿ ಮಾಡಿಲ್ಲ. ಸತ್ಯಣ್ಣ ಶ್ರವಣ್ಗೆ ಫೋನ್ ಮಾಡಿ ಭೂಮಿಗೆ ನನ್ ಕೈಲಿ ಬೇಲ್ ಕೊಡ್ಸಕ್ ಆಗ್ಲಿಲ್ಲ, ನೀವೇ ಕೊಡ್ಸಿ ಅಂತ ಹೇಳಿ ಫೋನ್ ಮಾಡಿ ಹೇಳಿದಾನೆ. ಅದಕ್ಕೆ ಶ್ರವಣ್ ನಮ್ಮೆಲ್ಲರ ಕಣ್ ತಪ್ಪಿಸಿ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಬಂದು ನಾ ಬಿಡ್ಸ್ಕೊಂಡ್ ಬಂದಿದ್ದಾನೆ ಬಿಡ್ಸ್ಕೊಂಡ್ ಬಂದಿದ್ದಾನೆ. ಆಗ ನೋಡಿದ್ರೆ ತಪ್ಪು ಅವ್ರ ಕಡೆನೇ ಇರೋದು. ಚೈಲ್ಡ್ ಹಾಗೆ ಹೀಗೆ ಅಂತಿದ್ರು ಆ ಸತ್ಯಣ್ಣನ, ಅವನೊಬ್ಬನ್ನ ಹ್ಯಾಂಡ್ಲ್ ಮಾಡಕ್ಕಾಗಿಲ್ವಾ ಅವ್ರ ಕೈಲಿ ಅಂತ ಅಶ್ವಿನಿ ಹೇಳ್ದಾಗ ಅದೇ ಟೈಮ್ಗೆ ದೇವಯಾನಿ ಫೋನ್ ರಿಂಗ್ ಆಗುತ್ತೆ. ಆಗ ರಾಣ, ರೀ ದೇವಯಾನಿ ಅವರೇ, ಆ ಶ್ರವಣ್ ಒಬ್ಬನ್ನ ನಿಮ್ ಕೈಲಿ ಹ್ಯಾಂಡ್ಲ್ ಮಾಡಕ್ಕಾಗ್ಲಿಲ್ವಾ? ಅಶ್ವಿನಿ ಹೇಳಿರೋ ಡೈಲಾಗ್ನೇ ಆ ರಾಣ ಹೇಳ್ತಾನೆ. ನಾವು ಅವನ್ನ ಹ್ಯಾಂಡ್ಲ್ ಮಾಡಿದ್ವಿ, ಆದ್ರೆ ಸತ್ಯ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನಂತೆ. ಶ್ರವಣ್ ಹೋಗಿ ಕೋರ್ಟಿಂದ ಬೇಲ್ ತಗೊಂಬಂದು ನಾ ಬಿಡ್ಸ್ಕೊಂಬಂದಿದ್ದಾನೆ. ಸತ್ಯನ ಲಾಕ್ ಅಂತೂ ಮಾಡಿದ್ರಿ, ಅವನ ಕೈಲಿ ಮೊಬೈಲ್ ಗಿಬೈಲ್ ಸಿಗದೆ ಇರೋ ತರ ಲಾಕ್ ಮಾಡ್ಬೇಕಲ್ವಾ, ನೋಡಿ ಎಂತ ಎಡವಟ್ಟಾಗೋಗಿದೆ ಅಂತ ಹೇಳ್ದಾಗ, ಇವಾಗ ನೋಡಿ ಆಗೋಗಿರೋದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ, ಹೇಗಾದ್ರೂ ಮಾಡಿ ಅಜಿತ್ ನಾಳೆ ಒಂದಿನ ನಮ್ ತಂಟೆಗೆ ಬರ್ದೇ ಇರೋ ತರ ಅವ್ನ ಫುಲ್ ಬ್ಯುಸಿ ಆಗಿರೋ ತರ ಮಾಡಿ. ಯಾವುದೇ ಕಾರಣಕ್ಕೂ ಅವ್ನ್ ನಮ್ ಬಗ್ಗೆ ಕೂಡ ಯೋಚನೆ ಮಾಡಬಾರ್ದು, ಅಷ್ಟು ಬ್ಯುಸಿ ಆಗಿರ್ಬೇಕು. ಫ್ಯಾಮಿಲಿ ಜೊತೆ ಟ್ರಿಪ್ ಕರ್ಕೊಂಡು ಹೋಗ್ತಿರೋ, ರೂಮ್ ಅಲ್ಲಿ ಅವ್ನ್ ಲಾಕ್ ಮಾಡ್ತೀರಾ, ನಾನು ನಿಮಗೆ ಬಿಟ್ಟಿದ್ದು. ಅಲ್ಲಿ ಅವ್ನ್ ನಮ್ ಬಗ್ಗೆ ಏನು ಎನ್ಕ್ವೈರಿ ನಡೆಸಬಾರ್ದು ಅಷ್ಟೇ. ರಾಣ ಹೇಳ್ಬಿಟ್ಟು ಫೋನ್ ನ ಕಟ್ ಮಾಡ್ತಾನೆ. ಈಸಿಯಾಗಿ ಇವ್ರು ಹೇಳ್ತಾರೆ, ಅಜಿತ್ ನ ಎದುರಾಕೊಳ್ಳೋದು ಒಂದೇ, ನಮ್ಮ ಮೇಲೆ ನಾವೇ ಪ್ರಯತ್ನ ಮಾಡ್ಕೊಳ್ಳೋದು ಒಂದೇ, ಅಜಿತ್ ನ ನಾಳೆ ತಡೆಯೋದು ಅಂತ ದೇವಯಾನಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಸಾಕ್ಷಿ, ಏನ್ ಡ್ಯಾಡಿ ಇದೆಲ್ಲ, ಆ ಸತ್ಯನ ಫುಲ್ ಡೇ ಎಷ್ಟು ಕಷ್ಟಪಟ್ಟು ಸಹಿಸ್ಕೊಂಡಿದ್ದೆ ಗೊತ್ತಾ, ಎಲ್ಲ ಹಾಳಾಗೋಯ್ತು. ನನ್ ಕಣ್ಮುಂದೆ ಓಡಾಡ್ತಾ ಇದ್ರೆ ನನಗೆ ಕೆಟ್ಟ ಕೋಪ ಬರ್ತಾ ಇತ್ತು. ಆದ್ರೂ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಸತ್ಯನ್ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡಿದೆ. ಆದ್ರೆ ಈಗ ನೋಡಿದ್ರೆ ಅಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು ಎಲ್ಲ ವೇಸ್ಟ್ ಆಗೋಯ್ತು. ಕೊಂಡ್ರೆ ತುಂಬಾ ನೋವಾಗ್ತಾ ಇದೆ ಅಂತ ಸಾಕ್ಷಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಟೈಮು ಮಗಳೇ ಟೈಮು, ನೋಡೋಣ ಅವ್ನ್ ಏನ್ ಮಾಡ್ತಾನೆ ಅಂತ. ಆಲ್ರೆಡಿ ಒನ್ ಡೇ ಹೋಗಿದೆ, ನಾಳೆ ಒನ್ ಡೇ ಒಳಗಡೆ ನಮ್ ಬಗ್ಗೆ ಸಾಕ್ಷಿನ ಕಲೆಕ್ಟ್ ಮಾಡ್ಬಿಟ್ಟು ಅವನ್ನ ಅರೆಸ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಅಂತ ರಾಣ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅಪ್ಪಾಜಿ, ಆ ಅಜಿತು ಆಟಕ್ ಬಿದ್ದಿದ್ದಾನೆ, ಸಾಲದಕ್ಕೆ ಹೆಂಡತಿ ಬೇರೆ ನಾವು ಅರೆಸ್ಟ್ ಮಾಡ್ಸಿದೀವಿ, ಅದಕ್ಕೆ ಅವನಿಗೆ ನಮ್ಮ ಮೇಲೆ ತುಂಬಾ ಕೋಪ ತುಂಬಿ ತುಳುಕ್ತಾ ಇದೆ, ಅದಕ್ಕೆ ಅವನೇನಾದ್ರೂ ಒಂದು ಮಾಡೇ ಮಾಡ್ತಾನೆ, ಏನ್ ಮಾಡ್ತಾನೆ ಅನ್ನೋದು ನಮ್ಗೆ ಮುಂಚೆನೆ ಗೊತ್ತಾಗ್ಬೇಕು, ಅದಾದ್ರೆ ಮಾತ್ರ ನಾವು ಸೇಫ್ ಆಗೋಕೆ ಸಾಧ್ಯ. ಸಾಕ್ಷಿ ಹೇಳಿದ್ನ ಕೇಳಿಸ್ಕೊಂಡು ಅದೇನಾಗುತ್ತೆ ಅಂತ ನನಗೆ ಹೇಳಕ್ಕೆ ದೇವಯಾನಿ ಇದ್ದಾಳೆ, ನಿನಗೆ ಹೇಳೋದಕ್ಕೆ ಆ ಸತ್ಯ ಇದನ್ನಲ್ಲ ರೈಟ್ ಡ್ಯಾಡ್ ಅಂತ ಸಾಕ್ಷಿ ಹೇಳ್ತಾಳೆ. ಹಾಗೆ ರಾಣ ಮತ್ತೆ ಸಾಕ್ಷಿ ಇಬ್ರು ನಗೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.